ಎಲ್ಲ ನಮ್ಮ ಬಗರುಕುಂನ ಸನ್ಮಾನ್ಯ ಕಾರ್ಯದರ್ಶಿಗಳು ಹಾಗೂ ತಾಲೂಕು ದಂಡಾಧಿಕಾರಿಗಳು, ಮತ್ತೋರ್ವ ಮಾನ್ಯ ಬಗರುಕುಂ ಸದಸ್ಯರು, ಆಸ್ ಎ ಅಧ್ಯಕ್ಷರಾಗಿ ಇವತ್ತು ಎರಡನೇ ಮೀಟಿಂಗನ್ನು ನಾವು ಕೈಗೆತ್ಕೊಂಡಿದ್ದೀವಿ. ಎರಡನೇ ಮೀಟಿಂಗಲ್ಲಿ ಸಾಕಷ್ಟು ತೀರ್ಮಾನಗಳನ್ನು ನಾವು ಮಾಡಿದ್ದೀವಿ. ಏನು ಕಳೆದ ವರ್ಷಗಳಲ್ಲಿ ಆಗಿರ್ತಕ್ಕಂಥ ಕೆಲವು ವಿಲೇವಾರಿ ನಮ್ಮ ಕೆಲವು ಫೈಲ್ಸ್ನ DC ಅವರಿಗೆ ನಾವು ಮನವಿ ಮಾಡ್ಕೊಂಡಿದ್ದೀವಿ, ತಹಸೀಲ್ದಾರ್ ಮುಖಾಂತರವಾಗಿ ಮನವಿ ಮಾಡ್ಕೊಂಡಿದ್ದೀವಿ. ಯಾವ ಮಾನದಂಡದಿಂದ ಫೈಲ್ಗಳನ್ನು ಕ್ಲಿಯರ್ ಮಾಡಿದ್ದೀರಿ, ಸಾವಿರಾರು ಜನ ಇರ್ತಕ್ಕಂಥ ಮುಳಬಾಗಲು ತಾಲೂಕಲ್ಲಿ ಸಾಗುವಳಿ ಬಿಟ್ಟು ಕೆಲವೇ ಕೆಲವು ವ್ಯಕ್ತಿಗಳಿಗೆ ಹೇಗೆ ಅಲಾಟ್ಮೆಂಟ್ ಮಾಡಿದ್ದೀರಿ ಅನ್ನೋದನ್ನು ಪ್ರಶ್ನೆ ಮುಖಾಂತರವಾಗಿ ಅಧಿಕೃತವಾಗಿ ತಾವೆಲ್ಲ ಒಪ್ಕೊಂಡು ಇದನ್ನು ರೀಪರಿಶೀಲನೆ ಮಾಡಲಿಕ್ಕೆ ನಾವು DC ಅವರಿಗೆ ಮನವಿ ಮಾಡಿ ಸೂಚಿಸಲಾಗಿದೆ ನಮ್ಮ ಅಜೆಂಡಾದಲ್ಲಿ. ಎರಡನೇ ವಿಚಾರಕ್ಕೆ ಬಂದಾಗ, ಈಗೇನು ಹೊಸದಾಗಿ ಮಾಡ್ತಕ್ಕಂಥ ಬಗರುಕುಂನ ಕೆಲವು ಫೈಲ್ಗಳನ್ನು, ಕೆಲವು ರೈತರನ್ನು ಯಾವ ಮಾನದಂಡದ ಮೇಲೆ ಆಧಾರ ಮಾಡಬೇಕು ಅನ್ನೋದನ್ನು ಸೂಚಿಸಲಾಗಿದೆ. 50-53 ಏನು ಕಾಯ್ದೆ ಪ್ರಕಾರವಾಗಿ ಯಾರು ಅಪ್ಲಿಕೇಶನ್ ಹಾಕೊಂಡಿದ್ದಾರೆ ಅವರಿಗೆ ಫಸ್ಟ್ ಹಂತದಲ್ಲಿ ಕ್ಲಿಯರ್ ಮಾಡಬೇಕು, ತದನಂತರ 57ಗೆ ಹೋಗಬೇಕು ಅನ್ನೋದನ್ನು ನಾವು ಸಭೆ ತೀರ್ಮಾನಿಸಿದ್ದೀವಿ. ಇದರಿಂದ ಎಲ್ಲ VAಗಳನ್ನ ಮತ್ತು RIಗಳನ್ನ ಮೀಟಿಂಗ್ ಕರೆದು ಏನು 50 ಮತ್ತು 53ಯಲ್ಲಿ ಕಾಯ್ದೆ ಅಡಿಯಲ್ಲಿ ಏನು ಅರ್ಜಿಗಳು ಹಾಕೊಂಡಿದ್ದಾರೆ, 1987ರಿಂದ ಯಾರು ಪೊಸಿಷನ್ ಇದ್ದಾರೆ, ಸೊ ಅವರಿಗೆ ಮೊದಲ ಹಂತದಲ್ಲಿ ಫೈಲ್ನ ಕೊಟ್ಟು ಎಲ್ಲರೂ ಪ್ರತಿಯೊಂದು ತಂಡ ಕೂಡ ನಾವು ಸ್ಪಾಟ್ಗೆ ಹೋಗಿ ಸ್ಪಾಟ್ನ ಮಾಜರ್ ಮಾಡಿ ತದನಂತರ ಫೈಲ್ ಬಂದು ಕ್ಲಿಯರ್ ಮಾಡಬೇಕನ್ನೋದು ಸಭೆ ತೀರ್ಮಾನಿಸಲಾಗಿದೆ. ಸೊ ಅದರಿಂದ ಈಗ ನಮಗೆ ಬಂದಿರತಕ್ಕಂಥ ಸವಾಲುಗಳು ಅಂತಂದರೆ, ಮುಳಬಾಗಿಲು ತಾಲೂಕಲ್ಲಿ ಸವಾಲುಗಳು ಅಂತಂದರೆ, ಸಾಕಷ್ಟು ಜನ ನಿನ್ನೆ ಮೊನ್ನೆ ಕೂಡ ಟೀಕೆ ಮಾಡಿದ್ದಾರೆ ಫೇಸ್ಬುಕ್ಕಲ್ಲಿ. ಏನಂತಂತಂದರೆ, ಸಮೃದ್ಧಿ ಮಂಜುನಾಥ್ ಹೆಣ್ಮಕ್ಳು ಹಾಕೊಂಡು ಏನು ಮಾಡ್ತಾರೆ ಅನ್ನೋದು ಪ್ರಶ್ನೆ ಮಾಡಿದ್ದಾರೆ. ಅದರಿಂದ ನಿನ್ನೆ ಕೂಡ ಸಿಂಧೂರಿನ ಅಟ್ಯಾಕ್ ಮಾಡಿದ ಹೆಣ್ಮಕ್ಳು ಅಂತ ನಾನು ಈಗಲೂ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಅದರಿಂದ ಯಾವ ವ್ಯಕ್ತಿ ಪ್ರಶ್ನೆ ಕೇಳಕ್ಕೆ ಅರ್ಹರಾಗಿದ್ದೀರಿ, ಅದಕ್ಕಿಂತ ಮುಂಚೆ ನಿಮಗೊಂದು ಪ್ರಶ್ನೆ ಕೇಳ್ತೀನಿ. ಮುಳಬಾಗಿಲು ತಾಲೂಕಲ್ಲಿ ಎಷ್ಟು ಕೆರೆ ಅಂತ ನಮ್ಗೆ ಗೊತ್ತಿದೆಯಾ? ಎಷ್ಟು ಕೆರೆ ಅಂತ ಗೊತ್ತಿದೆಯಾ? ಇಲ್ಲಿ ಮುಳಬಾಗಿಲು ತಾಲೂಕು ಸಾಕಷ್ಟು ಜನಕ್ಕೆ ಒಂದು ಪ್ರಶ್ನೆ ಕೇಳ್ತೀನಿ, ಮುಳಬಾಗಿಲು ತಾಲೂಕು ಎಷ್ಟು ಕೆರೆ ಅಂತ ಗೊತ್ತಿಲ್ಲ. ಸುಮ್ಮನೆ ಗಾಳಿಯಲ್ಲಿ ಗುಂಡಾಡ್ಸ್ತಕ್ಕಂಥ ಒಂದು ಕರ್ತವ್ಯನ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಮುಳಬಾಗಿಲು ತಾಲೂಕಿಗೆ ನಾವು ಸರ್ಚ್ ಮಾಡಿದ್ವಿ, 803 ಕೆರೆ ಇದ್ದಾವೆ. ಆಶ್ಚರ್ಯ, 803 ಕೆರೆ ಇದೆ. ಸೊ ಅದರಲ್ಲಿ ಬಂದ್ಬಿಟ್ಟು ZP ಕೆರೆ 548, MI 55, ಇತರೆ CMC ಬಂದು 6ರಿಂದ 8 ಕೆರೆಗಳನ್ನು ನಾವು ಗುರುತಿಸಿದ್ವಿ. ಈ ಕೂಡಲೇ ಸುಮಾರೊಂದು 70ರಿಂದ 75 ಕೆರೆಗಳಿಗೆ ತೆರವುಗೊಳಿಸ್ತಕ್ಕಂಥ ಕಾರ್ಯಕ್ರಮ ನಮ್ಮ ಹೆಣ್ಮಕ್ಳು ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಧೈರ್ಯ ಮಾಡಿದ್ದಾರೆ. ಇದಕ್ಕೆ ನಾನು ಮೆಚ್ಚುವಂಥ ಕಾರ್ಯಕ್ರಮ ಮಾಡಬೇಕು. ಇದು ನಾವು ಹೇಳಿದ ತಕ್ಷಣವೇ, ಅರ್ಜಿಗಳು ಬಂದಿದ ತಕ್ಷಣ ನಾವು ಕಾರ್ಯಾಚರಣೆಗೆ ನಾವು ಮುಂದೋಗಿದ್ವಿ. ವಿತಿನ್ 8 ಡೇಸ್ ಒಳಗಡೆ ನಿಮಗೆ ಎಲ್ಲ ಲಿಸ್ಟ್ ಕೊಡ್ತೀವಿ, ಯಾವ್ಯಾವ ಕೆರೆನ ಒತ್ತುವರಿ ಮಾಡಿದೀವಿ ಅಂತ ಕೊಡ್ತೀವಿ. ಸೊ ನಾಳೆಯಿಂದ ನಾನು ಮತ್ತೆ ತಹಸೀಲ್ದಾರರು ಮತ್ತೆ ನಮ್ಮ CMC ಅಧ್ಯಕ್ಷರು ಯಾರು ಮುನ್ಸಿಪಾಲಿಟಿ ಕಮಿಷನರು ಮತ್ತು ADLR ಮತ್ತು ಪೊಲೀಸು ಈ ಮುಳಬಾಗಿಲು ತಾಲೂಕಲ್ಲಿ ಸುತ್ತಮುತ್ತಿರ್ತಕ್ಕಂಥ ಕೆರೆಗಳು ಒತ್ತುವರಿ ಆಗಿರ್ತಕ್ಕಂಥ ಏನು ನಮಗೆ ಮಾಹಿತಿ ಬಂದಿದೆ. ನಾಳೆ ಇಂಡ್ಲಿಕೆರೆಗೆ ಭೇಟಿ ಮಾಡ್ತಾ ಇದ್ದೀವಿ ವಿತ್ ಟೀಮ್ ಮುಖಾಂತರವಾಗಿ. ಎಲ್ಲ ಕೆರೆಗಳನ್ನ ಸುತ್ತಮುತ್ತಿರ್ತಕ್ಕಂಥ ಎಲ್ಲ ಕೆರೆಗಳನ್ನ ಒತ್ತುವರಿ ಮಾಡ್ತಕ್ಕಂಥದ್ದು ಹಾಗೂ ರಾಜಕಾಲುವೆಗಳನ್ನ ತೆರವುಗೊಳಿಸ್ತಕ್ಕಂಥ ಕಾರ್ಯಕ್ರಮ ನಾವು ಒತ್ಕೊಂಡಿದ್ವಿ. ಖಂಡಿತವಾಗ್ಲೂ ಕೆಲವೇ ದಿನಗಳಲ್ಲಿ ನಾವು ನಾಗರಿಕರಿಗೆ ಏನು ನೀವು ಅಹವಾಲನ್ನು ನಾವು ಕೊಟ್ಟಿದ್ದೀರಿ, ಅದನ್ನು ನಾವು ಸ್ವೀಕಾರ ಮಾಡಿದ್ವಿ. ಕೆಲವೇ ದಿನಗಳಲ್ಲಿ ಅದಕ್ಕೆ ಉತ್ತರ ಕೊಡೋಕ್ಕೆ ನಾವು ಇಡೀ ತಂಡ ರೆಡಿಯಾಗಿದ್ದೀವಿ. ಸೊ ಅದರಿಂದ ಫಸ್ಟ್ ಮುಳಬಾಗಿಲಿರ್ತಕ್ಕಂಥ 6-8 ಕೆರೆಗಳನ್ನು ಅದನ್ನು ಉಳಿವಿಗಾಗಿ, ಅದನ್ನು ಅಭಿವೃದ್ಧಿಗಾಗಿ ನಾವು ಕೆಲಸ ಮಾಡಲಿಕ್ಕೆ ಸಿದ್ಧವಾಗಿದ್ವಿ. ನಾಳೆನೇ ಇಂಡ್ಲಿಕೆರೆ ಅದು ಮಾಡಿದ್ವಿ. ಮತ್ತು ಇಂಡ್ಲಿಕೆರೆ ಬಗ್ಗೆ ಒಂದು ಮಾಹಿತಿ ಏನು, ಸಾಕಷ್ಟು ಜನ ಹೆಣ್ಮಕ್ಳು ನಂಗೆ ದೂರು ಕೊಟ್ಟಿದ್ದೀರಿ, ನಾವು ನಮ್ಮ ಕೈಲಿ ಆಗ್ತಾ ಇಲ್ಲ, ಮೂಗು ಮುಚ್ಕೊಂಡು ಹೋಗ್ತಾ ಇದೀವಿ, ನಮ್ಮ ಕೈಲಿ ಆಗ್ತಾ ಇಲ್ಲ ಅಂತ. ಸೊ ಅಂಥವದನ್ನ ಈ ಕೂಡಲೇ ಏನು ಈ ಕೋಳಿ ಮತ್ತು ಏನು ಕಟ್ ಮಾಡ್ತಕ್ಕಂಥ ಈ ಕಟಾವುಗಾರರಿದ್ದಾರೆ, ಇವ್ರನ್ನ ನೋಟಿಸ್ ಕೊಟ್ಟು ಅವ್ರನ್ನ ಮೀಟಿಂಗ್ ಕರೆದಿದ್ದೀನಿ. ಕರೆದ್ಬಿಟ್ಟು ಅವ್ರಿಗೊಂದು ಜಾಗ ಕೊಟ್ಟು ಅಲ್ಲಿ ಮಾತ್ರ ಅದು ವೇಸ್ಟ್ ಹಾಕ್ಬೇಕು, ಕೆರೆಯಲ್ಲಿ ಹಾಕಂಗಿಲ್ಲ, ಅದನ್ನು ಸೂಚನೆ ಮಾಡ್ತಾ ಇದೀವಿ. ಅದು ಕೂಡ ನಾಳೆ ಅದನ್ನ ಬಗೆಹರಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲ ನನ್ನ ಬಗರುಕುಂನ ಸದಸ್ಯರು ಹಾಗೂ ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಈ ಕಾರ್ಯಕ್ರಮ ಬಂದು ಸಕ್ಸಸ್ ಮಾಡಿಕೊಟ್ಟಿದ್ದಾರೆ. ಸೊ ಅದರಿಂದ ಮಾಧ್ಯಮ ಮುಖಾಂತರವಾಗಿ ತಮ್ಗೆ ಹೇಳ್ತೀನಿ, ದಯವಿಟ್ಟು ಯಾವುದೇ ಬಲಾಢ್ಯ ಕೆರೆ ಒತ್ತುವರಿ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ಅವ್ರನ್ನ ಬಿಡಲ್ಲ. ಅದು ಯಾವುದೇ ಪಕ್ಷದನಾಗಿದ್ರು ಕೂಡ, ಯಾವುದೇ ಒಂದು ಇದ್ರಲ್ಲಾಗಿದ್ರು, ದೊಡ್ಡ ವ್ಯಕ್ತಿ ಆದ್ರೂ ಕೂಡ ಅವ್ರನ್ನ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಈಗಾಗಲೇ ಹೆಣ್ಮಕ್ಳ ತಂಡ ಹೊರಟಿದೆ. ದಯವಿಟ್ಟು ಕೇಳುವ ಮಾತಾಡೋದನ್ನ ಕೆಲವರು ಬಿಡಬೇಕಾಗುತ್ತೆ. ಹಾಗೂ ಕೆಲವು ಸಂಘಟನೆಗಳು, ದಯವಿಟ್ಟು ಎಲ್ರಿಗೂ ಹೇಳ್ತಾ ಇಲ್ಲ, ಕೆಲವು ಸಂಘಟನೆಗಳು ಆಗಿ ಹೋಗಿ ಈ ಗಂಗಮ್ಮನ ದಾರಿ ಅಂದಂಗೆ ಬರೀ ಮುಳಬಾಗಿಲು ತಾಲೂಕಿಗೆ ಬರ್ತಾವೆ, ಅದೇನಂತ ಗೊತ್ತಿಲ್ಲ. ಸೊ ಅದರಿಂದ ಸ್ಪಷ್ಟವಾಗಿದ್ದೀವಿ, ಸ್ವಚ್ಛವಾಗಿದ್ದೀವಿ. ಅದೇನೇ ಖಂಡಿತವಾಗ್ಲೂ ಆಗಿದ್ರು ಕೂಡ ಯಾವುದೇ ಕಾರಣಕ್ಕೂ ನಾನು ಬಿಡ್ತಕ್ಕಂಥ ಕಾರ್ಯಕ್ರಮ ಇಲ್ಲ. ಈಗಾಗಲೇ ಕೂಡ ನಾನು ಕೂಡ ಅಧಿವೇಶನದಲ್ಲಿ ಮಾತಾಡಿದ್ನಿ, ಮಾತಾಡ್ತಕ್ಕಂಗೆ ನನ್ನ ಉತ್ತರ ಕೂಡ ಬಂದಿದೆ. ಈಗಾಗಲೇ ನನಗೆ ಎಷ್ಟು ಕೆರೆ ಇದೆ ಅಂತ ಕೂಡ ಬಂದಿದೆ, ಎಲ್ಲ ಲೆಕ್ಕ ಮಾಡಿಕೊಟ್ಟಿದ್ದಾರೆ, ನಮ್ಗೆ ಗೊತ್ತಿರಲಿ. ಸೊ ಅದರಿಂದ ಮುಂದಿನ ದಿವಸಗಳಲ್ಲಿ ಆದಷ್ಟು ಬೇಗ ಇದು ಕಾರ್ಯಾಚರಣೆಗೆ ನಮ್ಮ ತಂಡ ಮುಂದೋಗ್ತೀವಿ.
ಕೆಲವರು ಈಗ ಸರ್ಕಾರಿ ಜಾಗದಲ್ಲಿ ಯುವ ಜಮೀನು ಅಪ್ಲಿಕೇಶನ್ ಹಾಕೊಂಡಿದ್ದಾರೆ, ಅವರು ಸ್ಯಾಂಕ್ಷನ್ ಮಾಡಿ.
ಯಾವುದೇ ಕಾರಣಕ್ಕೂ ನಮ್ಮ ಪೀರಿಯಡಲ್ಲಿ ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಓಕೆ, ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ಮಾನದಂಡದಿಂದ ಮಾಡಬೇಕು ಅನ್ನೋದು ಗೊತ್ತಿದೆ. ಕೆಲವು ಫಾರ್ ಎಕ್ಸಾಂಪಲ್, ನಿನ್ನೆ ಒಂದು ನನಗೆ ಒಂದು ದಾಖಲಾತಿ ಬಂದಿದೆ ಮನೆಗೆ, ಸ್ಪೋರ್ಟ್ಸ್ ನನಗೆ ಸ್ಪೀಡ್ ಪೋಸ್ಟರ್ ಒಂದು ದಾಖಲಾತಿ ಕಳಿಸಿದ್ದಾರೆ.
ಅಲ್ಲ, ಅವರು 29 ವರ್ಷದಿಂದ ಇದೆ.
ಅನ್ನೋನ್ ಪರ್ಸನ್, ಹೆಸರು ಹಾಕಿಲ್ಲ, ನನ್ನ ಮನೆ ಕಳಿಸಿದ್ದಾರೆ. ಏನಂತ ಕಳಿಸಿದ್ದಾರೆ? 14 ಎಕರೆ 30 ಗುಂಟೆ, 14 ಎಕರೆ 30 ಗುಂಟೆ ದುಗ್ಗಸಂದ್ರ ಹೋಬಳಿದಲ್ಲಿ, ಆ ದುಗ್ಗಸಂದ್ರ ಹೋಬಳಿದಲ್ಲಿ ಒಂದು ವ್ಯಕ್ತಿಗೆ ಅಲಾಟ್ ಮಾಡ್ಕೊಂಡಿದ್ದಾರೆ. ಅಪ್ಪನಿಗೂ ಮಗನಿಗೂ ಇನ್ನೊಬ್ಬ ಮಗನಿಗೂ ಮಾಡ್ಕೊಟ್ಟಿದ್ದಾರೆ. 14 ಎಕರೆ 30 ಗುಂಟೆ ನನ್ನ ಮನೆಗೆ ಸ್ಪೀಡ್ ಪೋಸ್ಟ್ ಬಂದಿದೆ. ನನಗೆ ಕೇಳಿ ಬೆಳಗ್ಗೆ ಬಂದು ಚೆಕ್ ಮಾಡಿದ್ರೆ ನನಗೆ ಆಶ್ಚರ್ಯ ಆಗ್ತಾಯಿದೆ. ಅಂದರೆ ಉಳಿದ ಕಮಿಟಿ ಏನಿತ್ತು, ಲಾಸ್ಟ್ ಕಮಿಟಿ ಏನಿತ್ತು, ಯದ್ವಾ ತದ್ವಾ ಯಾವ ಲೆವೆಲ್ ಮಾಡಿ ಹೋಗಿದಾರೆ ಅಂತ ಎಲ್ಲ ದಾಖಲಾತಿಗಳನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಇಲ್ಲಿಂದ ಸಲ್ಲಿಸ್ತಾ ಇದ್ದೀವಿ. ಮರುಪರಿಶೀಲನೆ ಮಾಡಿ ಇವರಿಗೆ ನೀಡಬೇಕಂತ ಕೇಳ್ತೀವಿ.
ಸರ್ಕಾರಿ ಹುಲ್ಲು ಭೂಮಿ ಅಂತ ಬರ್ತಾ.
ಜಮೀನು ಅದು ಸ್ಯಾಂಕ್ಷನ್ ಮಾಡ್ಬೋದಾ?
ಇಲ್ಲ ಇಲ್ಲ ಇಲ್ಲ,
ಮಾಡಿದ್ರೆ ಅದು.
ಅದು ಮಾಡಿದ್ರೆ ಎನ್ಕ್ವೈರಿಗೆ ಹಾಕಿದೀವಲ್ಲ, ಈಗ ಅದನ್ನೇ ಹೇಳ್ತಾ ಇದ್ದೀನಿ.
ಅದು ಅಂತದ್ನ ಇವಾಗ DC ಕಳಿಸ್ತಾ ಅಂತ ಹೇಳಿ.
ನಾವು ಎಲ್ಲ ಫೈಲ್ ತರ್ಸ್ಕೊಂಡಿದ್ದೀವಿ. ಯಾವುದೇ ಕಾರಣಕ್ಕೂ ಇಂಥದ್ದು ಮಾಡಕ್ಕೆ ನಾನು ರೆಡಿ ಇಲ್ಲ.
ಇಲ್ಲಿ ಮಧ್ಯವರ್ತಿ ಅಧ್ಯಕ್ಷ, ಇಲ್ಲಿ ಕೆಲವು ದಲ್ಲಾಳಿಗಳಂತ ನಿಮ್ ಜಮೀನು ಮಾಡ್ಕೊಟ್ಬಿಟ್ಟು ಟೀಮ್ ರೆಡಿ ಆಗುತ್ತೆ. ಆ ಟೀಮ್ಗಳು ಏನ್ ಮಾಡ್ತಾ ಇದೆ ಅಂದ್ರೆ ಅವ್ರದೇ ಆದಂತಹ ಒಂದು ಇದು ಇಟ್ಕೊಂಡಿರ್ತಾರೆ.
ಅಲ್ಲ, ಅದಕ್ಕಿಂತ ಮುಂದೆ ಹೋಗಿದ್ದಾರೆ, ಬೆಳಗ್ಗೆ 8 ಗಂಟೆಗೆ ಬಂದು ನಾನು ಊರ್ಕುಟ್ ಮಿಟ್ಟೂರು ಮತ್ತು ನಾನು ಅವಣಿ ಪಂಚಾಯತಿಗೆ ಹೋಗಿದ್ದೆ, ಟ್ರ್ಯಾಕ್ ಪಾರ್ಟ್ನರ್ ಟಿ ಶರ್ಟಲ್ಲಿ ಹೋಗಿದ್ದೆ. ಕೆಲವು ರೈತರನ್ನ ಸ್ಪಾಟ್ಗೆ ಹೋಗಿದ್ದೆ. ಸ್ಪಾಟ್ಗೆ ಹೇಳ್ತಾರೆ, ಆ ರೈತ ಒಬ್ಬ ಹೇಳಿದ ಹೆಸರು ಹೇಳೋದು ಬೇಡ, ಸ್ವಾಮಿ ನೀ ಕೊಚ್ಚಿಲ್ಲ ದುಡ್ಲು ಅಂತ ಹೇಳ್ತಾವ್ರೆ.
ಸರ್, ಪಿ ನಂಬರ್ಸ್ ಕೂಡ ಹಂಗೆ ಸರ್, ಎಕರೆಗೆ ಇಷ್ಟಂತ ಫಿಕ್ಸ್ ಮಾಡಿ ದಲ್ಲಾಳಿಗಿರಿ ಮಾಡ್ತಾರೆ.
ಅದನ್ನ ಮೇಯ್ನು ನನ್ನ ತಹಸೀಲ್ದಾರ್ ಅವ್ರಿಗೆ ಹೇಳಿದ್ದೀನಿ. 2 ಇಲ್ಲಿ ತಿಮಿಂಗ್ಲ ಇನ್ನೂ ಬದುಕಿದಾವೆ, ಬಹುಶಃ 2 ತಿಮಿಂಗ್ಲು ಇಲ್ಲಿ ಬದುಕಿದಾವೆ. ಆ ತಿಮಿಂಗ್ಲ ಇರೋ ತನಕ ಇದು ಕೆಲಸ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಆದಷ್ಟು ಬೇಗ ಇವತ್ತು ಸಾಯಂಕಾಲ ಅಥವಾ ನಾಳೆ ನಾನು ಆದಷ್ಟು ಬೇಗ ನಾನು ಸಚಿವರನ್ನ ಮೀಟ್ ಮಾಡಿ ಆ ತಿಮಿಂಗ್ಲಗಳನ್ನ ಯಾವ ರೀತಿ ಹಿಡಿಬೇಕು ಅನ್ನೋದನ್ನ ನಾನು
ನೀವು ನಗರದಲ್ಲಿ ಹೇಳಿದ್ರಿ, ಕೆಲವು ಕೆರೆಗಳು ಇರ್ಬೋದು, ರಾಜಕಾರಣಿಗಳು. ಇದು ಪ್ರಾರಂಭ ಆಗಿ ಮತ್ತೆ ಸಮಸ್ಯೆಗಳು ಬಂದು ಅದು ಅಲ್ಲಿಗೆ ಸ್ಟಾಪ್ ಆಗುತ್ತಾ, ಇದು ಮುಂದುವರಿಯುತ್ತೆ ನಿಮ್ಮ ಮುಂದೆ?
ಅದು ಉತ್ತರ ತಾವು ಕೊಡಬೇಕಾಗುತ್ತೆ.
ಅಲ್ಲ ಅಲ್ಲ, ಈಗ
ಅಲ್ಲ ಅಲ್ಲ ಶಾಸಕರಿಗೆ ಮುಟ್ಟಿರ್ತಕ್ಕಂಥ ಕೆಲಸ ಯಾವ್ದು ನಿಂತಿದೆಯಾ ಅನ್ನೋದನ್ನ ನೀವು ಕೊಡಬೇಕಾಗುತ್ತೆ.
ಈಗ ಭಯಂಕರವಾದಂತಹ ಸಮಸ್ಯೆಗಳು ಎದುರ್ಕೋಬೇಕಾಗುತ್ತೆ. ರಾಜಕಾಲುವೆಗಳು ಮನೆಗಳಿದೆ, ರಾಜಕಾಲುವೆಗಳು ಒತ್ತುವರಿ ಆಗಿದೆ, ಕಾಲುವೆಗಳು ರೆಡಿ ಆಗಿದೆ. ಇದೆಲ್ಲೋ ಒಂದು ಕಡೆ ಅದು ನೀವು ದಾರಿ ಸುಗಮ ದಾರಿ ಅಲ್ಲ ಅಂತ ಕಾಣುತ್ತೆ. ಅದನ್ನ ಹೆಂಗೆ ಬೆಟ್ಟು ಬೀಳ್ತೀರಾ?
ಅಲ್ಲ, ನನಗೆ ಒಂದು ಹೇಳ್ತೀನಿ, is a good name the more risk. ಒಳ್ಳೆ ಹೆಸರು ಬರಬೇಕಾದ್ರೆ ರಿಸ್ಕ್ ನಾವು ತಗೊಳ್ಳೇಬೇಕು. ಸುಮ್ಮನೆ ಕೂತ್ರೆ ಏನೂ ಬರಲ್ಲ.
ಇಲ್ಲ, ಶಾಸಕರು ಒಂದು ಕಡೆ ಅವರ ಮನಸ್ಸಲ್ಲಿ ಒಂದು ಇದಾಗುತ್ತೆ, ನಾವು ಸರ್ಕಾರ ಭೂಮಿಗಳು ಉಳಿಸಕ್ ಹೋಗಿ ಎಲ್ಲೋ ಒಂದ್ ಕಡೆ ಶಾಸಕರು ಅವರು ನಿಷ್ಠುರ ಆಗ್ತಾರೆ.
ಅಲ್ಲ, ಈಗಾಗಲೇ ನನ್ನ ಬಗ್ಗೆ ಆಪಾದನೆ ಬಂದಿದೆ. ಈಗಾಗಲೇ ಯಾರೋ ಒಬ್ರು ಹೇಳಿದ್ದಾರೆ, ನನ್ನ ಸವಾಲಾಗಿ ಕೇಳಿದ್ದಾರೆ. ಏನಂತಂದ್ರೆ, ಕಳೆದ ಬಗರು ಕಮಿಟಿ ತೆಗೆದ್ರೆ ಶಾಸಕರು ತೆಗಿತೀವಿ ಅಂತ ಹೇಳಿದ್ದಾರೆ. ನಂದು ತೆಗಿತಾರಂತೆ. ನಾನು ಸ್ವಾಗತವನ್ನು ಬಯಸ್ತೀನಿ, ನಾನು ತೆಗಿಯಂಗಿದ್ರೆ ಸ್ವಾಗತವನ್ನು ಬಯಸ್ತೀನಿ. ನಾನು ಮುಳಬಾಗಲ್ ತಾಲೂಕಲ್ಲಿ ಏನಾದ್ರು ಸರ್ಕಾರ ಭೂಮಿಯನ್ನು ಒಂದಿಂಚು ನಾನು ತಗೊಂಡಿದ್ರೆ ಶಾಸಕ ಸ್ಥಾನಕ್ಕೆ ಇವತ್ತೇ ರಾಜೀನಾಮೆ ಕೊಡ್ತೀನಿ ನಾನು. ಇಂಥ ಬದುಕು ಬದುಕಲಿಕ್ಕೆ ಮುಳಬಾಗಲು ನಾನು ಬಂದಿಲ್ಲ. ಇದು ನೇರವಾಗಿ ಚಾಲೆಂಜ್ ಹಾಕಿದಾರೆ ಒಬ್ರು, ಏನಂತಂದ್ರೆ ತೆಗಿತೀನಂತ. 110% ನಾನು ಸವಾಲು ಹಾಕ್ತೀನಿ. ಒಂದು ಗುಂಟೆ ಜಮೀನನ್ನ ನಾನು ಏನಾದರೂ ಒತ್ತುವರಿ ಮಾಡ್ಕೊಂಡಿದ್ರೆ, ನನ್ನ ಜೊತೆ ಇದ್ರೆ ನಾನು ಹೇಳ್ತೀನಿ, ಇವತ್ತೇ ಶಾಸಕ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡಕ್ಕೆ ರೆಡಿ ಇದ್ದೀನಿ ನಾನು. ಅದೇ ನೇರವಾಗಿ ನನ್ನ ಹತ್ರ ಮಾತಾಡ್ಬೋದಲ್ಲ, ಏನಂತ ನಾವು ಮಾಡಿದೀವಿ ಅಂತ ಒಪ್ಕೊಂಬೋದಲ್ಲ. ಅದು ಬತ್ತು ಉಳಿದ ಎಲ್ಲ ಒಂದು ಇವ್ರಿಗೆ ಫೋನ್ ಮಾಡಿ ಬೆದರಿಕೆಗಳಾಗ್ತಾರೆ. ಇಂಥ ಬೆದರಿಕೆಗಳಿಗೆ ಬೆದರ್ತಕ್ಕಂಥ ವ್ಯಕ್ತಿ ನಾನಲ್ಲ, ಅದು ತಮಗೂ ಗೊತ್ತಿದೆ, ಆಯ್ತಲ್ವಾ? ಖಂಡಿತವಾಗ್ಲೂ ನಾವೇನು ಮುಂದೆ ಹೋಗಿದ್ದೀನಿ ನೋಡಿ, ನನಗೆ ಆಶ್ಚರ್ಯ.
ನಾನು ಲಾಸ್ಟ್ ಟೀಮ್ ಹೋದಾಗ 803 ಕೆರೆ ಇದೆ ಮುಳುಬಾಗ್ಲಲ್ಲಿ. ಎಷ್ಟು ಕೆರೆ? 803 ಕೆರೆ ಇದೆ. ಎಷ್ಟು ಕೆರೆಗಳು ನಾಪತ್ತಾಗಿದ್ದಾವೆ. ಈ ಬೆಂಗಳೂರು ತಕ್ಕಂಥ ಬರ್ತಕ್ಕಂಥ ಬಲಾಢ್ರು 3 ಎಕರೆ 7 ಎಕರೆ ತಗೊಳ್ಳೋದು, ವಿತ್ ಕಾಂಪೌಂಡ್ ಬಂದು ಕೆರೆ ಹಾಕೊಳ್ಳೋದು. ಈ ನೋಡಿ, ಒಂದು ವಿಷಯ ಹೇಳ್ತೀನಿ, ಇದಕ್ಕೆ ಸಾಥ್ ಬಂದು ಮನೆಗಳ್ರು. ಆಚೆ ಕಳ್ಳರನ್ನ ಕಂಡುಹಿಡ್ಬೋದು, ಮನೆ ಇರ್ತಕ್ಕಂಥ ಕಳ್ಳರ ಕಂಡುಹಿಡಿಯಕ್ಕಾಗ್ತದಾ? ಇವತ್ತು ಅವ್ರಿಗೆ ಸಾಥ್ ಕೊಡ್ತಾ ಇದ್ದಾರೋ ನಮ್ಮ ಅಧಿಕಾರಿಗಳು. ನಾನು ಅದನ್ನ ಇಷ್ಟೊತ್ತು ನಮ್ಮ ಇವರು ತಹಸೀಲ್ದಾರ್ ಹೇಳಿದ್ದೀನಿ, ಫಸ್ಟು ಸುತ್ತಮುತ್ತ ಇರ್ತಕ್ಕಂಥ ಅಧಿಕಾರಿಗಳು ಫಸ್ಟ್ ಭದ್ರ ಮಾಡ್ಕೊಳ್ಳಿ. ಇವತ್ತು 13 ವರ್ಷ, 14 ವರ್ಷ, 8 ವರ್ಷ ಇರ್ತಕ್ಕಂಥ ಫಸ್ಟ್ ಆರ ಇಲ್ಲ ಇಲ್ಲಿಂದ ಅವ್ರು ಸನ್ಮಾನ ಮಾಡಿ ಕಳಿಸ್ಕೊಡ್ಬೇಕು ಅಂತ ಕಾರ್ಯಕ್ರಮ ಇಡೀ ಲೆಟರ್ ಬರೀತಾ ಇದ್ವಿ. ಅವ್ರಿಗೆ ಏನು ಮಾಡ್ಬೇಕು, ಸನ್ಮಾನ ಮಾಡಿದ್ರೆ ಕಣ್ಣು ಹೊಸಬ್ರು ಬಂದರೆ ಇವೆಲ್ಲ ಉಳಿತವೆ.
ಈಗ ಕಳೆದ ಕಮಿಟಿಗಳಲ್ಲಿ ತುಂಬಾ ಅಕ್ರಮವಾಗಿ ತುಂಬಾ ಆರೋಪ ಮಾಡಿದ್ದಾರೆ. ತುಂಬಾ ಸರಿ ನೀವೇ ಹೇಳಿದ್ದೀರ, ಹಣಕಾಸು ಕಮಿಟಿ ಸರಿಯಾಗಿ ಆಗಿಲ್ಲ, ಅವೆಲ್ಲ ಇದಾಗಿದೆ, ಅನ್ಯಾಯ ಮಾಡಿದ್ದಾರೆ, ತುಂಬಾ ಅಕ್ರಮ ನಡೀತಿದೆ ಅಂತ ಹೇಳಿದ್ದಾರೆ. ಈಗ ನಿಮ್ಮ ಅವಧಿಯಲ್ಲಿ ಮೊದಲನೇ ಸಭೆ ಮತ್ತೆ ಎರಡನೇ ಸಭೆ, ಎರಡನೇ ಸಭೆ ಅಲ್ವಾ? ನಿಮ್ಮ ಅವಧಿಯಲ್ಲಿ ಇಂಥ ಅದಕ್ಕೆ ಅವಕಾಶ ಇದೆ, ಅವಕಾಶ ಇದೆ, ನಡೆಸ್ಕೊಳ್ಳೋದೇ.
ನಮ್ಮ ಅವಧಿಯಲ್ಲಿ ಇದಕ್ಕೆ ಅವಕಾಶ ಇದ್ದಿದ್ರೆ ಇವತ್ತೇ 168 ಫೈಲ್ ಕ್ಲಿಯರ್ ಮಾಡ್ತಿದ್ದೆ. ನಾವು ಪ್ರೆಸೆಂಟ್ 168 ಫೈಲ್ಸ್ ಕ್ಲಿಯರ್ ಮಾಡ್ತಾ ಇದೆ. ಅದಕ್ಕೆ 3 ಸ್ಟೆಪ್ ಹಾಕೊಂಡಿದ್ದೀವಿ. ಯಾಕಂದರೆ ಎಲ್ಲ ಒಂದು ಸ್ಪಾಟ್ಗೂ ನಾವು ಹೋಗಬೇಕು, ಎಲ್ಲ ಸ್ಪಾಟ್ಗೆ ಹೋಗ್ಬೇಕು. ಅವ್ನು ನಿಜವಾದ ರೈತನ 87ರಿಂದ ಇದಾನ, ಸುತ್ತಮುತ್ತ ಎಲ್ಲ ಎನ್ಕ್ವೈರಿ ಮಾಡಿ ಅವನಿಗೆ ಸ್ಪಾಟಲ್ಲಿ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಬೈ ಚಾನ್ಸ್ ನಿಮ್ಮ ಪ್ರಕಾರವಾಗಿ ಮಾಡಂಗಿದ್ರೆ ಇವತ್ತಿಗೆ ಒಂದು 300 ಫೈಲ್ ಮಾಡ್ಬಿಡ್ತಿದ್ವಿ. ಮಾಡೋ ಅವಕಾಶ ಇದೆ. ಟರ್ಮ್ ಕೋಡ್ ಕ್ಲಿಯರ್ ಮಾಡ್ಬಿಡ್ತಿದ್ರು. ಬಟ್ ಹಂಗೆ ಮಾಡೋದು ಬೇಡ, ಖಂಡಿತವಾಗ್ಲೂ ನಾನು ಮಾಡಿ. ಯಾರೋ ಉಳುವವನ ಭೂಮಿ, ಯಾರು ನಿಜವಾದ ರೈತನಿಗೆ ಭೂಮಿ ಇಲ್ಲ ಅವನಿಗೆ ಹೋಗ್ಬೇಕು ಅನ್ನೋದು ನನ್ನ ಧರ್ಮ. ಬಹುಶಃ ಈ ಸದಸ್ಯರೆಲ್ಲರೂ ಒಪ್ಕೊಂಡಿದ್ದಾರೆ, ಅದೇ ಥರ ಹೋಗ್ಬೇಕಂತ ಒಪ್ಕೊಂಡಿದ್ದಾರೆ. ಇಲ್ಲಿ ಯಾರೋ ಆತರಿಗೆಟ್ಟು ಓಡ್ಬೇಕಂತ ಸದಸ್ಯರು ಯಾರು ಇಲ್ಲ. ಬಹುಶಃ ಅದು ಓಡಂಗಿದ್ರೆ ಅವ್ರು ಓಡ್ಬೋದು, ನಾನು ಓಡಲ್ಲ.
ಯಾಕಂದ್ರೆ ನೀವೇನಪ್ಪ ಮಾಡಿದ್ರಲ್ಲ, ಅದಕ್ಕೆ ನಿಮ್ಮ ಅವಧಿಯಲ್ಲಿ ಅದಕ್ಕೊಂದು ಅವಕಾಶ ಇದೆ ಮಾಡಿದ್ರೆ ಒಳ್ಳೆಯದು ಅನ್ನೋ ನಮ್ಮ ಉದ್ದೇಶ.
ನೋ ನನಗೆ ಗೊತ್ತಿರೋ ಪ್ರಕಾರವಾಗಿ ನಮ್ಮ ತಹಸೀಲ್ದಾರ್ಗೂ ಅಷ್ಟು ಓಡ್ಬೇಕಂತ ಪರಿಸ್ಥಿತಿ ಇಲ್ಲ, ನನಗೂ ಓಡ್ಬೇಕಂತ ಪರಿಸ್ಥಿತಿ ಇಲ್ಲ. ಮೆಂಬರ್ಸ್ ಹೇಳಿದ್ದಾರೆ, ನೀವು ಹೆಂಗ್ ಹೇಳ್ರೆ ಹಂಗೆ ಕೇಳ್ತೀವಿ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ನಾವು ಜನದ ಪರ ಜನ ಕೆಲಸ ಮಾಡಕ್ಕೆ ಹೊರಟಿದ್ವಿ, ನಾವು ಇಂಥ ಅನ್ಯಾಯ ಮಾಡಕ್ಕೆ ಹೊರಟಿಲ್ಲ ಖಂಡಿತವಾಗ್ಲು. ಬಹುಶಃ ನಾನು ಏನಾದರೂ ಮಾಡಿದ್ರೆ ನನ್ನ ಬಗ್ಗೆ ಎನ್ಕ್ವೈರಿ ಆಗ್ಲಿ ಅಂತ ಕೇಳ್ತೀನಿ. ಇವಾಗ ಏನು ಮಾಡೋಗ್ತೀನಿ, ನಾಳೆ ಹೊತ್ಕೊಬೇಕಲ್ಲ, ನಾಳೆ ಯಾರೋ ಇನ್ನೊಬ್ರು ಬಂದ ನನ್ನ ಬಗ್ಗೆ ಕೇಳಬೇಕಲ್ಲ, ನಾನು ಬಿಟ್ಟು ಹೋಗ್ತೀನಿ. ಕೇಳ್ಬೋದು, ಕೇಳ್ತೀನಿ.
ತಿಮಿಂಗಳ ಅಂದ್ರಲ್ಲ, ಯಾರು ಸರ್?
ಆ
ತಿಮಿಂಗಳ ಅಂದ್ರಲ್ಲ, ಎರಡು ತಿಮಿಂಗಳ ಸರ್ಕಾರಿ ಇಲಾಖೆಯಲ್ಲಿರೋರ ರಾಜಕೀಯವಾಗಿ?
ಸರ್ಕಾರಿ ನಮ್ಮ ಮನೆಗಳ್ರು ನಾನು ಅವಾಗಲೇ ಹೇಳ್ತೀನಿ, ಆಚೆ ಕಳ್ಳರನ್ನ ಹಿಡಿಬೋದು ಈಸಿಯಾಗಿ, ಮನೆಗಳ್ರು ಹಿಡೋಕ್ಕಾಗಲ್ಲ. ಮನೆಗಳ್ರಿಂದನೇ ಇವತ್ತು ಇಷ್ಟೊಂದು ಬಲಾಢ್ರು ಬರ್ತಾ ಇರೋದು. ರಾಜಕಾಲುವೆ ಒತ್ತುವರಿ ಆಗಿರ್ತಕ್ಕಂಥದ್ದು, ಜಮೀನು ಒತ್ತುವರಿ ಆಗಿರ್ತಕ್ಕಂಥದ್ದು, ಪಿ ನಂಬರ್ ಒತ್ತುವರಿ ಆಗಿರ್ತಕ್ಕಂಥದ್ದು, ಈ ಬಗರುಕವನ್ನ ಫೈಲ್ ರೆಡಿ ಮಾಡ್ತಾ ಇರ್ತಕ್ಕಂಥದ್ದು ಇಲ್ಲೇ ಇದ್ದಾರೆ, ನಮ್ಮ ತಾಲೂಕಲ್ಲಿ ಇದ್ದಾರೆ, ನಮ್ಮ ಆಫೀಸಲ್ಲಿ ಇದ್ದಾರೆ. ಅದಕ್ಕೆ ನಮ್ಮ ತಹಸೀಲ್ದಾರ್ ಹೇಳ್ತಿದ್ದೀನಿ, ಅದ್ರಲ್ಲಿ ಭಾರಿ ಕೇರ್ಫುಲ್ ಆಗಿರಿ, ಭಾರಿ ಎಚ್ಚರಿಕೆಯಿಂದಿರಿ ಅಂತ ಹೇಳ್ತಿದ್ದೀನಿ. ಅವ್ರು ತೊಲಗೋ ತನಕ ಈ ಪಾಪ ಮುಗ್ದಿದ್ದಲ್ಲ, ಈ ಪಾಪ ಹೊತ್ಕೊಂಡು ಹೋಗ್ತಾ ಇರ್ಬೇಕು. ಶಾಸಕನಾಗ ನೀವೇನು ಮಾಡೋಕ್ಕಾಗಲ್ಲ, ಪಾಪ ಹೊತ್ಕೊಂಡು ಹೋಗ್ಬೇಕಷ್ಟೇ. ನಾವು ಎಲ್ಲಿಂದನೋ ನಮ್ಮ ಊರಿಗೆ ಬಂದಿದ್ವಿ, ಒಳ್ಳೆ ಕೆಲಸ ಮಾಡ್ಬೇಕಂತ ನಾವಿದ್ದೀವಿ, ಆದ್ರೆ ಹೊತ್ಕೊಂಡು ಹೋಗಿ ನಾವು ರೆಡಿ ಇಲ್ಲ.
ಹೊಸದಾಗಿ ದರಖಾಸ್ತು ಯಾವ ಸರ್ಕಾರ ಸೀಟ್ ಯಾವ
ಇದನ್ನು ಹಳೇದು ಪರಿಶೀಲನೆ ಆಗಲಿ,
ನೋಡಿ, ಇಷ್ಟೊತ್ತು ಹೇಳಿದ್ರಲ್ಲ ಅವರು, ಏನೋ 52 53 ಪರಿಶೀಲನೆ ಆದ್ಮೇಲೆ ಅದರಿಂದ ಆದ್ಮೇಲೆ 57 ಹೋಗ್ತೀವಿ.
ಹಳೇದು ಪರಿಶೀಲನೆ ಆಗಲಿ. ಮೂರನೇದು ಬಂದು 53 50 53ಯಲ್ಲಿ ಅಪ್ಲಿಕೇಶನ್ ವಿಲೇವಾರಿ ಆಗಲಿ, ಫಸ್ಟ್ ಆಗಲಿ. ಅವ್ರು ಹಳಬರಿದ್ದಾರೆ ಪಾಪ. ಹಳಬರಾದ್ಮೇಲೆ ನಾವು ಗುರ್ತಿಡ್ತೀವಿ ಫೈಲ್ಗಳನ್ನ. ನಾವು ಇಂಥವ್ರ ಫೈಲ್ ಸೂಚನೆ ಮಾಡಿ ಇಂಥವ್ರಿಗೆ ಸ್ಪಾಟ್ಗೆ ಹೋಗಿ ಬಂದು ಇಂಥವ್ರು ರೆಡಿ ಮಾಡ್ಕೊಡ್ತೀವಿ.
ಈಗ ಎಷ್ಟಿದೆ ಸರ್ ಈಗ ಅಪ್ಲಿಕೇಶನ್?
ನಮ್ಮ ಹತ್ರ 120 130 ಇದ್ದಾವೆ.
50-53 ನೂರ
120 130 ಅಪ್ಲಿಕೇಶನ್ ನಮ್ಮ ಹತ್ರ ಇದ್ದಾವೆ. ನಾವೆಲ್ಲ ಇದನ್ನ ಎನ್ಕ್ವೈರಿ ಮಾಡೋದು ನಾನು ಮಾಡೋಕ್ಕಾಗಲ್ಲ.
160
ಅಲ್ಲ, ಹೊಸದಾಗಿ ಎಷ್ಟು ಬಂದಿದೆ?
160 ಅಲ್ಲ, ನಮ್ಮ ಹತ್ರ 14,300 ಇದೆ ಸರ್.
160
ಅದರಲ್ಲಿ ಹಂತ ಹಂತವಾಗಿ ಮಾಡ್ಬೇಕು, ಎಲ್ಲ ಮಾಡೋಕ್ಕಾಗಲ್ವಲ್ಲ. ನೆಕ್ಸ್ಟ್ ಮೀಟಿಂಗ್ VA ಮತ್ತು RI ಕರೆದು ಇಂಥ ಇಂಥ ಮಾನದಂಡದ ಮೇಲೆ 50 53 ರೆಡಿ ಮಾಡು ಅಂತ ಹೇಳ್ತೀವಿ
ಮತ್ತೆ ಏನಾದರೂ ಇಲ್ಲ ಅವಕಾಶ ಇದೆ ಸರ್?
ಸರ್.
ಅವಕಾಶ ಇದೆಯಾ ಅಪ್ಲಿಕೇಶನ್ ಹಾಕಿ?
ಸರ್ಕಾರ ಆದೇಶದ ಮೇಲೆ ನಾವು ಕಾಯ್ಬೇಕಾಗ್ತದೆ.
ನೋಡಿ ನೋಡ, ಅಕಸ್ಮಾತ್ 57 53 ಏನಾದ್ರು ರಿಜೆಕ್ಟ್ ಆಗಿದ್ರೆ ನಾವು AC ಹತ್ರ ಅಪೀಲ್ ಮಾಡ್ಕೊಂಡು ಮತ್ತೆ ರೆಕಾರ್ಡ್ ಮಾಡ್ತೀವಿ.
ಓಕೆ.